ಏನಾದರೂ ರಾಯರ ಅನುಗ್ರಹನ ಆದಷ್ಟು ಬೇಗ ಅಂದರೆ ಒಂದು ವಾರದಷ್ಟರಲ್ಲಿ ನೀವು ಪಡ್ಕೋಬೇಕು, ಅಥವಾ ಕೆಲವು ದಿನಗಳಲ್ಲಿ ನಿಮಗೆ ರಾಯರ ಮೇಲೆ ನಿಮ್ಮ ಮೇಲೆ ಅನುಗ್ರಹ ಆಗಬೇಕು, ರಾಯರು ಅನುಗ್ರಹ ಅನ್ನೋದಾದರೆ ನೀವು ಏನು ಮಾಡಬೇಕು ಅನ್ನೋದನ್ನ ಈ ವ್ಲಾಗಲ್ಲಿ ನಾನು ಪೂರ್ತಿಯಾಗಿ ಮಾಹಿತಿನ ನೀಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೇವಲ ಇದನ್ನ 3 ವಾರ ಅಥವಾ 1 ವಾರ ಅಥವಾ 7 ವಾರ 5 ವಾರ ಆ ಥರ ನೀವು ಮಾಡ್ಬೋದು. ಅದೇನು ಮಾಡಬೇಕು ಏನು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ನೀವು ರಾಯರು ಅನುಗ್ರಹ ಪಡ್ಕೊಳ್ಳೋದಕ್ಕಿಂತ ಮುಂಚೆ ದೇವಿಯ ಅನುಗ್ರಹನ ಪಡ್ಕೋಬೇಕು. ಅಂದರೆ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ಆನಂತರ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಆಗೇ ಆಗುತ್ತೆ. ನೀವು ಯಾವುದೇ ದೇವರಾದರೂ ನೀವು ಮಾಡ್ಬೋದು. ಅಂದರೆ ಇಂಥ ಪರ್ಟಿಕ್ಯುಲರಾಗಿ ಇಂಥ ಹೆಣ್ಣು ದೇವ್ರನ್ನ ನೀವು ಮಾಡಬೇಕು ಅನ್ನೋದೇನಿಲ್ಲ. ಚಾಮುಂಡೇಶ್ವರಿನ ಮಾಡಿ, ಅಣ್ಣಮ್ಮನ ಮಾಡಿ, ಬನಶಂಕರಮ್ಮನ ಮಾಡಿದ್ರಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬಂಡಿ ಕಾಳಮ್ಮ ಆ ಥರ ಎಕ್ಸಾಂಪಲ್ ನಿಮಗೆ ಯಾವ ಹೆಣ್ಣು ದೇವ್ರು ಇಷ್ಟನೋ, ನೀವು ಯಾವ ದೇವ್ರಿಗೆ ಹೋಗಿ ಹೋಗಿ ಬರ್ತಿರೋ ಹೆಣ್ಣು ದೇವ್ರಿಗೆ, ಆ ದೇವ್ರಿಗೆ ನೀವು ಈ ಕೆಲಸನ ಮಾಡ್ಬೋದು. ಅದಾದ ನಂತರ ರಾಯರನ್ನ ನೀವು ಪೂಜೆ ಮಾಡಬೇಕಾಗಿರೋವಂಥದ್ದು. ನಿಮ್ಮ ಬೇಡಿಕೆನ ಈಡೇರಿಸಬೇಕು ಅಥವಾ ನಿಮ್ಮ ಕಷ್ಟಗಳಿಗೆ ಪರಿಹಾರನ ನೀಡಬೇಕು, ನಿಮ್ಮ ಜೀವನಕ್ಕೆ ಏನಾದ್ರು ಒಂದು ದಾರಿ ತೋರಿಸ್ಬೇಕಂದ್ರೆ ರಾಯರು ಅನುಗ್ರಹ ಆಗೋಕ್ಕಿಂತ ಮುಂಚೆ ನಮ್ಮ ಮನೆ ದೇವರ ಆಶೀರ್ವಾದನೂ ಇರಬೇಕು. ಮತ್ತು ಸಿದ್ಧಿವಿನಾಯಕನ ಯಾವುದೇ ರೀತಿ ವಿಘ್ನ ಇಲ್ದಂಗೆ ನನ್ನ ಕೆಲಸ ಕಾರ್ಯಗಳು ನಡಿಬೇಕು ಅಂತ ನಾವು ಕೇಳ್ಕೊಂಡೆ ಮುಂದಿನ ಹೆಜ್ಜೆನ ಇಡಬೇಕಾಗಿರುವಂಥದ್ದು. ಅದೇ ರೀತಿ ನಿಮ್ಮ ಮನೆ ದೇವ್ರ ಜೊತೆಗೆ ನಿಮ್ಮ ಮನೆ ದೇವ್ರು ಹೆಣ್ಣು ದೇವ್ರು ಇವಾಗ ಮಾರಮ್ಮ ಆಗಿರ್ಬೋದು, ಬಂಡಿ ಕಾಳಮ್ಮ ಆಗಿರ್ಬೋದು, ಯಾವ ಮನೆ ದೇವ್ರು ಇರುತ್ತೋ ಆ ದೇವ್ರಿಗೆ ನೀವು ಮಾಡಿದ್ರು ನಡೆಯುತ್ತೆ. ಇದನ್ನ ಎಷ್ಟೇ ಹೆಣ್ಣು ದೇವರು ಯಾವ್ದು ಇರುತ್ತೋ ಆ ದೇವ್ರಿಗೆ ಮಾಡಿದ್ರು ಕೂಡ ನಡೆಯುತ್ತೆ. ಪರ್ಟಿಕ್ಯುಲರಾಗಿ ನೀವು ಇದೇ ದೇವ್ರಿಗೆ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಬರೋದಿಲ್ಲ. ನಿಮ್ಗೆ ಯಾವ ದೇವ್ರಿಗೆ ಬೇಕು ಅನಿಸುತ್ತೋ ಆ ದೇವ್ರಿಗೆ ಈ ಕ್ರಮನ ಅನುಸರಿಸಿ ನೋಡಿ. ಅದೇನು ಮಾಡಬೇಕು ಏನು ಅನ್ನೋದನ್ನ ನಾವು ಇವಾಗ ತಿಳ್ಕೊಳ್ಳೋಣ. ಮೊದಲಿಗೆ ನೀವು ಗಣೇಶನಲ್ಲಿ ಪ್ರಾರ್ಥನೆ ಮಾಡಬೇಕು. ನೀವು ಇದನ್ನು 3 ವಾರ ಅಥವಾ ಸಾಧ್ಯ ಆದರೆ 1 ವಾರ ಅಂದರೂ ನಡೆಯುತ್ತೆ, ಪರವಾಗಿಲ್ಲ. ಜಾಸ್ತಿ ಆದಷ್ಟು ಬೇಗ ನಿಮ್ಮ ಕೆಲಸ ಆಗಬೇಕಂದ್ರೆ 3 ವಾರ 5 ವಾರ ಆ ಥರ ಮಾಡಿ. ಅಂದರೆ ವಾರಕ್ಕೊಂದ್ಸತಿ ಮಾಡಿಲ್ಲ, ವಾರಕ್ಕೊಂದ್ಸತಿ ಮಾಡಬೇಕು ಅನ್ನೋದೇನಿಲ್ಲ. ನೀವು ವಾರಕ್ಕೆ 2 ಸತಿ. ಇವಾಗ ಹೆಣ್ಣು ದೇವ್ರಿಗೆ ಇದು ವಾರ ಯಾವುದು, ಮಂಗಳವಾರ ಶುಕ್ರವಾರ ಆಗುತ್ತಲ್ವ, ಅಲ್ಲಿಗೆ ವಾರದಲ್ಲಿ 2 ದಿವಸ ಕಂಪ್ಲೀಟ್ ಆಗುತ್ತೆ. ಮತ್ತು ನೆಕ್ಸ್ಟು ಆ ಥರ 5 ದಿವಸ, 9 ದಿವಸ, 7 ದಿವಸ, 1 ದಿವಸ, 3 ದಿವಸ ಆ ಥರ ನೀವು ಮಾಡ್ಕೊಂಡು ಬರಬೇಕು. ಇಲ್ಲಾಂದರೆ ನೀವು ದಿವ್ಸಗಳ ಕಾಲ ಆಗುತ್ತೆ ಮಾಡ್ತೀನಿ ಅಂದರೆ ಮಾಡ್ಬೋದು. ಇಲ್ಲಾಂದರೆ ವಾರದ ಥರ ಮಾಡ್ತೀನಿ ಅಂತಂದರೆ 3 ವಾರ, 9 ವಾರ, 5 ವಾರ, 1 ವಾರ ಆ ಥರನೂ ನೀವು ಮಾಡ್ಬೋದು. ಅಂದರೆ ವಾರಕ್ಕೆ ಒಂದ್ಸತಿ. ಇಲ್ಲ ಮಂಗಳವಾರ ಮಾಡಿದ್ರೆ ಮಂಗಳವಾರ ಕಂಟಿನ್ಯೂಸ್ ಆಗಿ ಮಾಡಿ, ಈ ಮಂಗಳವಾರ ಮಾಡಿದ್ರೆ ನೆಕ್ಸ್ಟ್ ಮಂಗಳವಾರ ಮಾಡಿ. ಇಲ್ಲ ದಿವಸ ಮಾಡ್ತೀನಿ ಅಂತಂದರೆ ಮಂಗಳವಾರ ಶುಕ್ರವಾರ ಆ ಥರ ಕೌಂಟ್ ಮಾಡಿಕೊಂಡು ನೀವು ಮಾಡ್ಬೋದು. ಪೀರಿಯಡ್ಸ್ ಇದ್ದರೆ ಅದನ್ನು ಕಂಪ್ಲೀಟ್ ಆದಮೇಲೆ ನೀವು ಮಾಡಬೇಕಾಗಿರುವಂಥದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥದ್ದು ಸೂತ್ಕಗಳು ಅಥವಾ ಇನ್ನೇನಾದ್ರು ತೊಂದರೆ ಬಂತು ಅಂದರೆ ಸ್ಟಾಪ್ ಮಾಡ್ಬೋದು, ಮತ್ತು ಕಂಟಿನ್ಯೂಟಿ ಮಾಡ್ಬೋದು. ಮತ್ತು ಯಾವುದೇ ಕಾರಣಕ್ಕೂ ಟ್ರಾವೆಲ್ನ ಮಾಡೋಕ್ಕೆ ಹೋಗ್ಬೇಡಿ ಇದು ಕಂಪ್ಲೀಟ್ ಆಗೋವರೆಗೂ. ಮತ್ತು ಮನೇಲೂ ಕೂಡ ನಾನ್ ವೆಜ್ನ ಮಾಡೋವಾಗಿಲ್ಲ. ನೀವು ಮನೆ ದೇವ್ರನ್ನ ಪೂಜೆ ಎಲ್ಲ ಮಾಡಿಬಿಟ್ಟು ಮನೇಲಿ ರಾಯರನ್ನು ಕೂಡ ಪೂಜೆನ ಮಾಡಿದಾದ್ಮೇಲೆ ನೀವು ದೇವಿ ದೇವಸ್ಥಾನಕ್ಕೆ ಹೋಗಿ. ಮಂಗಳವಾರ ಶುಕ್ರವಾರ ಹೋಗ್ತಿರಲ್ಲ, ಅವಾಗ ನಿಂಬೆಹಣ್ಣ ತಗೊಂಡು ಹೋಗ್ಬಿಟ್ಟು ನಿಂಬೆಹಣ್ಣು ದೀಪ ಹಚ್ಚಕ್ಕೆ ಬಂದೇ ಬರುತ್ತಲ್ವ ಎಲ್ರಿಗೂ. ಆ ಥರ ನಿಂಬೆಹಣ್ಣು ದೀಪನೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟು ರಾಹುಗಾಲದಲ್ಲಿ ನೀವು ದೇವರಿಗೆ ಅಂದರೆ ದೇವಿಗೆ ದೀಪನ ಬೆಳಗ್ಬಿಟ್ಟು ಬರಬೇಕು. ಇದನ್ನ ಬನಶಂಕರಮ್ಮನ ದೇವಸ್ಥಾನದಲ್ಲಿ ಮಾಡಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಎಷ್ಟೊಂದು ಸಾವಿರಾರು ಜನ ತುಪ್ಪ ದೀಪನ ಹಚ್ತಾರೆ. ಹೆಣ್ಮಕ್ಳಾರು ಮಾಡ್ಬೋದು, ಗಂಡು ಮಕ್ಳಾರು ಮಾಡ್ಬೋದು. ಮಂಗಳವಾರ ನೀವು ಮಾಡ್ತಾ ಇದ್ದೀನಿ ಅಂದರೆ ಸೋಮವಾರದಿಂದನೇ ನಾನ್ ವೆಜ್ನ ತಿಂದಿರಬಾರ್ದು. ಹಿಂದಿನ ದಿವಸದಿಂದನೇ ಅವತ್ತಿನ ದಿವಸ ತಿನ್ನೋಕೆ ಹೋಗ್ಬಾರ್ದು. ಮತ್ತು ಮನೇಲೂ ಕೂಡ ಮಾಡೋಕ್ಕೆ ಹೋಗದೇ ಇದ್ದರೆ ಬೆಸ್ಟು ಅಂತಲೇ ಹೇಳ್ಬೋದು. ಮತ್ತು ಯಾರಿಗೆ ಕಷ್ಟ ಇರುತ್ತೋ ಅವರೇ ಇದನ್ನು ಮಾಡಬೇಕಾಗಿರೋವಂಥದ್ದು. ಇದಂತೂ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು.
ಇವಾಗ ನಿಮ್ಮ ಅಣ್ಣ ತಮ್ಮಂದಿರಿಗೆ ಯಾರಿಗೋ ಕಷ್ಟ ಇರುತ್ತೆ, ನೀವು ಮಾಡಿದ್ರೆ ಇದರಿಂದ ಯಾವುದೇ ರೀತಿ ಫಲ ಸಿಗಲ್ಲ. ಅಕಸ್ಮಾತ್ ಅವ್ರ ಕೈಲಿ ಆಗಲಿಲ್ವ ಅಂದರೆ ನೀವು ದೀಪ ಎಲ್ಲ ರೆಡಿ ಮಾಡಿ ಅವರು ದೀಪ ಹಚ್ಬೇಕಾದ್ರೆ ಅವ್ರ ಕೈಯಿಂದನೇ ಹಚ್ಚಿ ದೇವರಿಗೆ ಆರತಿ ಮಾಡಿಸಿಲ್ಲ. ಆರತಿ ಮಾಡ್ಸೋಕ್ಕೂ ಆಗಿಲ್ಲ, ಇಲ್ಲ ಏನೋ ಅನಾರೋಗ್ಯ, ಹೆಲ್ತ್ ಇಶ್ಯೂಸ್ ಇದೆ, ಅವ್ರ ಕೈಲಿ ಆಗಲ್ಲ ಬರೋದಕ್ಕೆ ಅಂದರೆ ನೀವು ದೀಪನಾರು ಹಚ್ಚಿಸ್ಕೊಂಡು ಹೋಗಿ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಂತ ಹೇಳ್ತೀನಿ. ಅದರಲ್ಲೂ ನಾನು ಪರ್ಸ್ನಲ್ಲಾಗಿ ಯಾವ ದೇವಸ್ಥಾನನ ರೆಫರ್ ಮಾಡ್ತೀನಿ ಅಂದರೆ ಬನಶಂಕರಮ್ಮನ ದೇವಸ್ಥಾನ. ನಿಮ್ಮ ಮನೆ ಹತ್ರದಲ್ಲಿ ಇದ್ದರೆ ಹೋಗ್ಬಿಟ್ಟು ಬನ್ನಿ, ಇಲ್ಲಾಂದರೆ ನಿಮ್ದು ಯಾವ ಹೆಣ್ದೇವ್ರು ಇರುತ್ತೋ ಅಲ್ಲಿಗೆ ಹೋಗ್ಬಿಟ್ಟು ಮಾಡಿದ್ರು ನಡೆಯುತ್ತೆ. ಒಂದು ಬೇಡಿಕೆ ಮಾತ್ರ ನೀವು ಇಟ್ಕೊಂಡು ಇದನ್ನ ಮಾಡಬೇಕಾಗಿರುವಂಥದ್ದು. ಆ ನಂತರ ನೀವು ರಾಯರಿಗೆ ಪೂಜೆನ ಮಾಡಿ. ಇವಾಗ ಮಂಗಳವಾರ ಪೂಜೆನ ಮಾಡಿದ್ದೀರಾ, ನೆಕ್ಸ್ಟ್ ಅದೇ ವಾರದಲ್ಲಿ ಗುರುವಾರ ರಾಯರಿಗೆ ಪೂಜೆ ಮಾಡಬೇಕು. ಆವಾಗ ನಿಮ್ಗೆ ಸಾಧ್ಯ ಆಗುತ್ತೆ ಅಂದರೆ ಮಠಕ್ಕೆ ಹೋಗ್ಬಿಟ್ಟು ರಾಯರು ಅಕ್ಷತೆನ ತಗೊಂಬಂದು ಮನೇಲಿ ಇಟ್ಕೊಳ್ಳಿ. ಇಲ್ಲ ನಿಮ್ಮ ಮನೇಲಿ ಆಲ್ರೆಡಿ ಇದೆ ಅಂದರೆ ಅದು ಅಕ್ಷತೆನ ಮೂರು ಭಾಗನ ಮಾಡ್ಬೇಕು. ನೀವು ಒಂದು ಬಿಳಿ ಬಟ್ಟೆ ತೊಗೊಂಡು ಅದಕ್ಕೆ ಅರ್ಶಿನ ಎಲ್ಲ ಹಚ್ಚಿ ಅದನ್ನ ಮೂರು ಭಾಗನ ಮಾಡಿ ಒಂದು ಅಕ್ಷತೆನ, ಒಂದು ಬಟ್ಟೆ ಕಟ್ಟಿರೋಂಥ ಅಕ್ಷತೆನ ರಾಯರು ಹತ್ರನೇ ಇಡಿ, ದೇವ್ರ ಮನೇಲಿ ಇಟ್ಟರು ನಡೆಯುತ್ತೆ. ಇನ್ನೊಂದು ಅಕ್ಷತೆನ, ಇನ್ನೊಂದು ಬಟ್ಟೆಲಿ ಕಟ್ಟಿರೋಂಥ ಅಕ್ಷತೆನ ನೀವು ದುಡ್ಡಿಡ್ತೀರಲ್ವ ಬೀರುಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ನಿಮಗೆ ಬಂದಿರೋಂಥ ಹಣಕಾಸು ಸಮಸ್ಯೆ ಆಗಿರ್ಬೋದು ಅಥವಾ ಇನ್ಯಾವುದೇ ರೀತಿ ಸಮಸ್ಯೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇಲ್ಲ ಕೈಗೆ ಬರುತ್ತೆ ಬಾಯಿಗೆ ಬರಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಆ ಥರ ಯಾವುದೇ ರೀತಿ ಸಮಸ್ಯೆಗಳು ನಿಮಗೆ ಆಗೋದಿಲ್ಲ. ಮತ್ತು ಇನ್ನೊಂದನ್ನ ನಿಮ್ಮ ಜೋಬಲ್ಲಿ ಇಟ್ಕೋಬೇಕು, ಬಲಗಡೆ ಸೈಡು ಇಟ್ಕೋಬೇಕು. ಹೆಣ್ಮಕ್ಳಾದರೆ ನೀವು ಬೇಕಾದ್ರೆ ಸೆರಗು ಕಟ್ಕೋಬೋದು, ಇಲ್ಲ ನಿಮ್ಮ ಪರ್ಸಲ್ಲಾರು ಇಟ್ಕೊಬೋದು. ಒಟ್ಟಲ್ಲಿ ನಾನ್ ವೆಜ್ ಎಲ್ಲ ತಿಂದಿದ್ದ ಟೈಮಲ್ಲಿ ಅದನ್ನ ಮುಟ್ಟಕ್ಕೆ ಹೋಗ್ಬಾರ್ದು. ಇದನ್ನು ತಲೇಲಿ ಇಟ್ಕೊಂಡ್ಬಿಡಿ. ಈ ಥರ ಮಾಡೋದ್ರಿಂದ ನೀವು ಅಂದ್ಕೊಂಡಿರೋಂಥ ಬೇಡಿಕೆ ಆದಷ್ಟು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ರಾಯರು ಪೂಜೆ ಮಾಡೋಕ್ಕಿಂತ ಮುಂಚೆ ದೇವಿ ದರ್ಶನ ಆಗಿರುತ್ತೆ, ದೇವಿ ಆಶೀರ್ವಾದನ ಕೊಟ್ಟಿರ್ತಾರೆ. ಮತ್ತು ದೇವ್ರನ್ನ ಕೇಳ್ಕೊಬಿಡಿ, ದೇವಿನ ರಾಯರ ಹತ್ರ ಈ ಥರ ನಾನು ಕೇಳ್ತಾ ಇದ್ದೀನಪ್ಪ, ರಾಯರು ಅನುಗ್ರಹ ನನಗೆ ಆಗಬೇಕು ತಾಯಿ, ನಿಮ್ಮ ಅನುಗ್ರಹ ಜೊತೆಗೆ ಅಂತ ಕೇಳ್ಬಿಟ್ಟು ಇದನ್ನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ನ ಮಾಡಿ. ಇದಿಷ್ಟು ಕೆಲಸನ ನೀವು ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಅಂದ್ಕೊಂಡಿರೋ ಅಂಥದ್ದು ಆದಷ್ಟು ಬೇಗ ನೆರವೇರುತ್ತೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you for watching.